ಸಾಂಸ್ಕೃತಿಕ ನಗರಿ ಮೈಸೂರು ಕಡೆಯಿಂದ ಬಂದವರು, ಬೆಂಗಳೂರಿನ ಜೀವನ್ ಭೀಮ ನಗರದಲ್ಲಿ ವಾಸವಾಗಿದ್ದಾರೆ. ಸಾವಿರಾರು ವಿದ್ಯಾರ್ಥಿಗಳಿಗೆ ದಾರಿದೀಪವಾಗಿ ನೀಡ್ತಿದ್ದಾರೆ. ಅತ್ಯುತ್ತಮವಾಗಿ ಉಪನ್ಯಾಸ ನೀಡ್ತಾರೆ. ಅಪಾರ ವಿದ್ಯಾರ್ಥಿಗಳ ಒಲವನ್ನು ಸಾಧಿಸ್ಕೊಂಡಿದ್ದಾರೆ. ಎಚ್.ಎಸ್. ವೆಂಕಟೇಶ್ ಮೂರ್ತಿ, ಕೀರಂ ನಾಗರಾಜ್, ನಮ್ಮ ಪಠ್ಯದಲ್ಲಿ ಬರುವಂತ ಬಹಳಷ್ಟು ಕವಿಗಳ ಒಡನಾಟದಲ್ಲಿರುವಂಥವ್ರು. ಟಿ. ಯಲ್ಲಪ್ಪ ಇದ್ದಾರಲ್ಲ, ನಮಗೆ ನಾನು ಹೆಣ್ಣು ಅಂತ ಒಂದು ಪದ್ಯ ಬರೆದಿದ್ದಾರಲ್ಲ, ಅವರ ಸಹೋದ್ಯೋಗಿ ಕೂಡ. ಅವರು ಈ ದಿನ ನಮ್ಮ ಕಾಲೇಜಿಗೆ ಬಂದು ವ್ಯಕ್ತಿತ್ವ ವಿಕಸನ ಕುರಿತು ಅತ್ಯುತ್ತಮವಾದ ಉಪನ್ಯಾಸ ನೀಡ್ತಾರೆ. ಅದರ ಸದುಪಯೋಗ ನಾವು ಪಡ್ಕೊಂಡು ನಮ್ಮ ಜೀವನದಲ್ಲಿ ಅಳವಡಿಸ್ಕೋಬೇಕು ಅಂತ ಕಳಕಳಿಯಿಂದ ಕೇಳ್ಕೊಳ್ತೀನಿ. ಅವರು ಕರ್ಮವೀರ ಅನ್ನೋ ಮಾಸಪತ್ರಿಕೆಯಲ್ಲಿ ಅಂಕಣ ಬರಹಗಾರರಾಗಿ ಕೆಲಸ ಮಾಡಿದ್ದಾರೆ. ವಿಜಯ ಕರ್ನಾಟಕ, ಸಂಯುಕ್ತ ಕರ್ನಾಟಕ ಇತ್ಯಾದಿ ಪತ್ರಿಕೆಗಳಲ್ಲಿ ಅವರ ಅಂಕಣ ಬರಹ ಬಂದಿದೆ. ಬಹಳಷ್ಟು ಕವಿತೆಗಳು ಬೇರೆ ಬೇರೆ ಪತ್ರಿಕೆಗಳು ಬಂದಿದೆ. ಹಾಗೆ ಅವರ ಪ್ರಣಯ ಸ್ಮೃತಿ ಅನ್ನೋ ಕೃತಿ ಜನರ ಮನ್ನಣೆಗೆ ಪಾತ್ರವಾಗಿದೆ. ಅವರು ಈ ದಿನ ನಮ್ಮ ಕಾಲೇಜಿಗೆ ಬಂದು ಅವರ ಬಹಳಷ್ಟು ಈ ಹಿಂದೆ ಬಹಳಷ್ಟು ವ್ಯಕ್ತಿತ್ವ ವಿಕಸನಕ್ಕೆ ಸಂಬಂಧಪಟ್ಟಂತೆ ಶಿಬಿರಗಳನ್ನು ನಡೆಸ್ಕೊಟ್ಟಿದ್ದಾರೆ. ಅವ್ರನ್ನ ಈ ದಿನ ನಮ್ಮ ಕಾಲೇಜಿಗೆ ಬಂದು ನಮ್ಮ ವಿದ್ಯಾರ್ಥಿಗಳಿಗೆ ಉಪಯೋಗ ಆಗಲಿ, ಅವರ ವ್ಯಕ್ತಿತ್ವನ ಒಳ್ಳೆಯ ವ್ಯಕ್ತಿತ್ವನ ರೂಢಿಸ್ಕೊಳ್ಳಿ, ಸಮಯ ಪಾಲನೆ ಮಾಡೋದು ಕಲ್ತ್ಕೊಳ್ಳಿ, ಅವರು ಅತ್ಯುತ್ತಮವಾದ ಅಂಕಗಳನ್ನ ಗಳಿಸಲಿ, ಸ್ಪರ್ಧಾತ್ಮಕ ಪರೀಕ್ಷೆಗೆ ಪೂರ್ವ ತಯಾರಿ ಹೇಗೆ ನಡೆಸೋದು ಅಂತ ಹೇಳ್ಕೊಳ್ಳಿ, ಅವರ ಮಾತು ನಮಗೆ ಮನನವಾಗಿ ನಮ್ಮ ಜೀವನ ರೂಪಿಸುವಂತಾಗಲಿ ಅಂತ ಹೇಳಿ ಅವ್ರನ್ನ ಉಪನ್ಯಾಸಕ್ಕೆ ಸ್ವಾಗತಿಸ್ತೀನಿ. ವಂದನೆಗಳು.